ಬ್ರೇಕ್ನ ನಂತರ ಕಾರ್ಪೊರೇಟರ್ ಕಮಿಟ್‌ಮೆಂಟ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈಗ ಸಾರ್ವಜನಿಕರು ನೇರವಾಗಿ ಕಾರ್ಪೊರೇಟರ್ಗಳನ್ನ ಪ್ರಶ್ನೆ ಕೇಳ್ತಾರೆ. M B Dwarakanath, Shantanagara ward, ward number ನೂರ ಹನ್ನೊಂದು. ನಿಮ್ಮನ್ನ ದಾಲು ಅಂತಾನೂ ಕರೀತಾರೆ, ಬ್ರಾಕೆಟ್ ಅಲ್ಲಿ ಹಾಕಿದ್ದಾರೆ, ಪರವಾಗಿಲ್ಲ. ಹೇಳಿ ಸರ್, ಒಟ್ಟಾರೆ ಆ ಭರವಸೆ ಏನು ಅವತ್ತು ಕೊಟ್ಟಿದ್ರೆ ಅದು ಮಾತಿನ ರೂಪದಲ್ಲೇ ಇದೆಯಾ, ಕಾರ್ಯರೂಪದಲ್ಲಿ ಬಂದಿದೆ?
My priority towards the area first,
hmm
it's a very this particular hamlet Ashok Nagar ಅನ್ನೋದು ಇದು ಭಾಳ ಹಳೇ ಒಂದು area.
Hmm
It needs a lot of development.
Hmm
Though my previous corporator had done a lot of work, there are still certain things which are lagging.
hmm
For instance, sewerage, especially this Macomb road, ಪಕ್ಕದ road, sewerage leakages.
hmm Hmm
The reason being, ಇದು ಆ ಟೈಮ್ನಲ್ಲಿ ಭಾಳ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮನೆಗಳು.
ಹ್ಮ್
ಇವತ್ತು everything is become concrete jungle, skyscrapers ಎಲ್ಲ ಬಂದಿದ್ದರಿಂದ whatever pipes it was laid about forty fifty years ago.
ಹ್ಮ್
So ಆ ಪೈಪ್ಗಳು ಈ ಪ್ರೆಷರ್ನ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
That's the only reason why this things are overflowing.
Hmm ಓವರ್ಫ್ಲೋ ಆಗಕ್ ಬಿಡ್ತೀರಾ, ಅದನ್ನೇನೋ ಸರಿ ಮಾಡ್ತೀರಾ ಸರ್?
And ನಾನು ಇಲ್ಲ, ಅದು ಅದು ಆ ಪಾಯಿಂಟ್ಗೆ ಬರ್ತಾ ಇದ್ದೀನಿ.
ಸಿ, ಬೀಯಿಂಗ್ ಎ ಕಾರ್ಪೊರೇಟರ್ ನೀವು ಜಾಸ್ತಿ ಬ್ಲೇಮ್ ಮಾಡೋದಕ್ಕಿಂತ you have to come with solution ಅಂತ.
ಎಸ್, ಇಲ್ಲ ಇಲ್ಲ I am telling, I am coming with that solution.
ಪರಿಹಾರ ಏನ್ ಕಂಡುಹಿಡಿದಿದ್ದೀರಿ?
ಇಲ್ಲ, ಈಗ ರೀಸೆಂಟಾಗಿ ನಾವು ಈ ಇನ್ಸ್ಪೆಕ್ಷನ್ ಹಾಕಿ
ಹ್ಮ್
ಈ ಇನ್ಸ್ಪೆಕ್ಷನ್ ಹಾಕಿ ಅವರು ಪ್ರಾಜೆಕ್ಟ್ ಮಾಡಿ ಮತ್ತೆ ಜೆ ಸಿನ ಕರೆದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ J C had recommended this letter to B B M P commissioner.
ಹ್ಮ್
B B M P commissioner in turn B B M P commissioner recommend ಮಾಡಿ ಪರಿಶೀಲನೆ ಮಾಡಿ ಅಂತ B W S S B I mean sorry ನಮ್ಮ B W S S B ಚೇರ್ಮನ್ಗೆ letter ಕೊಟ್ಟರು.
hmm
B W S S B chairman sent sent letter back.
ಹ್ಮ್
ಪುನಃ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಕಳಿಸಿದ್ದಾರೆ.
ಹ್ಮ್
The thing is in process. ಈ ಪರ್ಟಿಕ್ಯುಲರ್ ಏರಿಯಾನಲ್ಲಿ the very first ಭರವಸೆ ನಾನಿಲ್ಲಿ ಈ ಸ್ಥಳೀಯರಿಗೆ ಕೊಟ್ಟಿರೋದು, I want dispensary in this ward. ಈ ಪರ್ಟಿಕ್ಯುಲರ್ ವಾರ್ಡ್ನಲ್ಲಿ ಒಂದು dispensary, as I told you.
ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ.
Yes yes ಯಾಕಂದರೆ ಇಲ್ಲಿ ನಾನು ಹೇಳಿದೆ ಲೋವರ್ ರಂಗ್ ಪೀಪಲ್ನ ಇದ್ದಾರೆ. Today just to go and check your B P, they charge about hundred fifty rupees minimum any clinic.
hmm
So that is not affordable by majority of the people staying here. ಇಲ್ಲಿ ಇರೋರಿಗೆ ಅಷ್ಟು ಕೊಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸೊ ನನ್ನ biggest commitment, I want a dispensary right now ಅನ್ನೋ ಇದು ಇದೆ.
ಹ್ಮ್ ಏನಾಯ್ತು ಅದು ಡಿಸ್ಪೆನ್ಸರಿಗೆ?
I do have a place, ಇಲ್ಲಿ ಜಾಗನೂ ಇದೆ.
ನಾವು ಕೆಲಸ ಶುರು ಮಾಡಿದ್ರ? ಅಟ್ಲೀಸ್ಟ್ ಲೆಟರ್ ಬರೆಯೋದಾಗ್ಲಿ, ಫೋರ್ ಮಂತ್ಸ್ ಆಯ್ತು ನೀವು ಗೆದ್ದು. ಆ dispensary ತರಬೇಕು ಅನ್ನೋ ಭರವಸೆ ಕೊಟ್ರೆ ಕನ್ಸಿದೆ, ಕನ್ಸನ್ನ ಸಾಕಾರಗೊಳಿಸೋದಕ್ಕೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ have you done anything till now?
Yes yes yeah yes yeah Yeah, we have spoken to all the uh, officials. We are pla- yes, in the we want this thing in our area.
ಮಾತುಕತೆ
This has to be done.
Hmm
Whether you like it or not, it is going to happen ಅನ್ನೋ ಥರ ಅಂಡ್ ಓರಲ್ ಆಗಿ ಮಾತಾಡಿದ್ವಿ.
ಅಲ್ಲ, ಬರೀ ಓರಲ್ ಆಗಿ ಮಾತಾಡಿದ್ರೆ ಪತ್ರ ಏನಾದ್ರು ಬರ್ದಿದ್ರೆ?
ನಮಗೆ ಸ್ವಲ್ಪ ದಾನಿಗಳು
ಅಲ್ಲ ಸರ್, ಪತ್ರ ಬರ್ದ್ರೇನೆ ಕೆಲಸ ಆಗಲ್ಲ, ನೀವು ಓರಲ್ ಆಗಿ ಮಾತಾಡಿದ್ರೆ ನಾಲ್ಕು ತಿಂಗಳಾಯ್ತು.
ಒಂದು ಒಂದು ನಾನು ಹೇಳ್ತೀನಿಲ್ಲ, ಈಗ ಪ ಪತ್ರ ಬರೆದು ಭರವಸೆಗಳು ಕೊಟ್ಟೆ ಏನು ಕೆಲಸ ನಡೀತಾ ಇಲ್ಲ.
ಹಾ,
I no no please Please listen, ಕೈ ನೀವು ಹೇಳೋದಕ್ಕೆ ನಾನು ಮಾತಾಡ್ತೀನಿ, ದಯವಿಟ್ಟು ನಮಗೆ ಒಂದು ಅವಕಾಶ.
ನೀವು ಬರೀ ಓರಲ್ ಆಗಿ ಮಾತಾಡಿದ್ರೆ how can it implement? ಅಲ್ಲ, ನಾನು ನಿಮ್ಮ ಜನರ ಕನ್ಸರ್ನ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ಹೇಳಿ.
ಇಲ್ಲ, I am also talking about the concern of the people only. ನಮ್ಮ ಜನರ ಬಗ್ಗೆನೇ ನಾನು ಒಂದು I have my ಝೀಲ್, ನನಗೆ ಮಾತಾ ಇದು ಮಾಡಬೇಕು ಅಂತ.
S, ಹೇಳಿ ಹೇಳಿ ಸರ್, ಹೇಳಿ.
ಈಗ ನಮಗೆ ಕೊಟ್ಟು ಇವತ್ತು ಗಂಟ ಒಂದೇ ಒಂದು ರೂಪಾಯಿ, ನಿಮಗೆಲ್ಲ ಗೊತ್ತು, ನಮಗಿಂತ ಜಾಸ್ತಿ ನಿಮಗೆ ಗೊತ್ತು ಮಾಹಿತಿ ಇದು ಮಾಧ್ಯಮ ಅವ್ರಿಗೆ.
ಹ್ಮ್
Not a rupee is been release to my particular ward. ಒಂದು ರೂಪಾಯಿ ಬಂದಿಲ್ಲ.
Not even ಶಾಸಕರ ಅನುದಾನನೂ ಬರಲಿಲ್ಲ.
ಒಂದು ಶಾಸಕರು ನಮ್ಮ ಹತ್ರ ಇದ್ದೇ ಇಲ್ಲ. ಇಲ್ಲ, ಯಾ ಏನು ಅನುದಾನ?
ಇಲ್ಲ. ಹ್ಮ್
ನೋ ಅನುದಾನ from anybody, whether it is from ಆ one point two five crores ಕೊಡ್ತೀನಿ ಅಂತ ಅದ್ರ ಬಗ್ಗೆನೂ ಏನು ಕತೆ ಗೊತ್ತಿಲ್ಲ, in spite of our repeated things.
ಹ್ಮ್ Yes, I moving to C R Lakshminarayan ಅವರು, domlur ವಾರ್ಡ್, ವಾರ್ಡ್ ನಂಬರ್ ನೂರ ಹನ್ನೆರಡು, ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ರಿ.
ಭರವಸೆಗಳು ಅಪಾರವಾಗಿ ಕೊಟ್ಟಿದ್ದೆ ನಾನು. ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಬರಬೇಕಾದ್ರೆ ಝೀರೋ ಇಂದ ಸ್ಟಾರ್ಟ್ ಆಗುತ್ತೆ ವೋಟ್ಸ್. ಜನಗಳನ್ನೆಲ್ಲ ಸಂಪರ್ಕ ಆಗ್ಬೇಕಾಗ್ತಾ ಇದೆ. ಸಂಪರ್ಕ ಕೆಲಸಗಳು ಬೇಜಾನಿದೆ, ಮಾಡೋಕ್ಕೆ ನಮಗೆ ಸಮಾಧಾನ ಆಗ್ತಾ ಇಲ್ಲ. ಐದು ವರ್ಷ ಐದು ತಿಂಗಳಿಂದ ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ನಮ್ಗೆ even two percent we are not satisfied our self. ಹಾಗಾಗಿ ಜನಗಳಿಗೆ ಇನ್ನೆಷ್ಟು ಬೇಜಾರಾಗಿರ್ಬೋದು, ಎಷ್ಟು ಕಷ್ಟ ಇರ್ಬೋದು ಅವ್ರಿಗೆ ಅನ್ನೋದು ನಾವು ಮನದಟ್ಟು ಮಾಡ್ಬೇಕಾಗ್ತೈತೆ.
ಹ್ಮ್
ನಂಬರ್ ಒನ್, ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟೇ ಸ್ಟಾರ್ಟ್ ಮಾಡಿದ್ದೀನಿ. ನಂದು ಸ್ವಂತ ಖರ್ಚಿನ ಸ್ವಂತ ಬಿಲ್ಡಿಂಗ್ ಅಲ್ಲಿ ಹಾಕಿ ಐನೂರು ಮನೆಗೆ ದಿನ ಇಪ್ಪತ್ತು litre free of cost water ಕೊಡ್ತಾ ಇದ್ದೀನಿ.
ನೀವೇ ನಿಮ್ಮ ಸ್ವಂತ ಖರ್ಚು?
ನಾವೇ before the election before the election ಮಾಡ್ತಾ ಇದ್ದೀನಿ ಅಂದ್ರೆ ನೀರಿನ ಅಭಾವ ಎಷ್ಟಿದೆ, ಜನಗಳಿಗೆ ಎಷ್ಟು ತೊಂದರೆ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಾಗುತ್ತೆ.
ಓಕೆ,
ಆಮೇಲೆ ಟ್ಯಾಂಕರ್ ಹಾಕಿ ನೀರು ಫ್ರೀ ವಾಟರ್ ಕೊಡ್ತಾ ಇದ್ದೀನಿ ಡೈಲಿ. ಐದು ಫ್ರೀ ಈಗಲೂ ಕೊಡ್ತಾ ಇದ್ದೀನಿ.
ಇವಾಗ್ಲೂ ಕೊಡ್ತಾ ಇದ್ದೀರಾ?
ಐದು ಐದು ಟ್ಯಾಂಕು, ನಾಲ್ಕು tank at our cost. And ಜನಗಳು ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಸೇರಿ ಎಲ್ಲ ಈಗಲೂ ನಾವು ಐದು ಟ್ಯಾಂಕರ್ ನೀರು ಕೊಡ್ತಾ ಇದ್ದೀವಿ. ಆಮೇಲೆ ಹಾಸ್ಪಿಟ್ಲ್ ಇಲ್ಲ ನಮ್ಮ ದೊಮ್ಲೂರಲ್ಲಿ. ಬಡವ್ರಿಗೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಒಂದು ಜ್ವರ ಬಂದರೆ ನಾನ್ನೂರು ಐನೂರು ರೂಪಾಯಿ ಖರ್ಚಾಗ್ತಾ ಇದೆ. ಈಗ ಹಳೇ ಬಿಲ್ಡಿಂಗ್ ಡಿಪೆ ಡಿಲಾಪೇಟೆಡ್ ಕಂಡೀಷನ್ ಇದೆ, ಅದು ಈಗ ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಹ್ಮ್
ಸ್ಟಾರ್ಟ್ ಮಾಡಿ ರಿನೋವೇಷನ್ ಸ್ಟಾರ್ಟ್ ಮಾಡಿ ಸೆಂಟ್ರಲ್ಲಿಂದ ಒಬ್ಬರು ನಮಗೆ ನರ್ಸ್ ಕೊಟ್ಟು ಡಾಕ್ಟ್ರು ಕೊಟ್ಟು ರೆಡಿ ಮಾಡಿ ಅಂತ ಹೇಳಿ ಈಗ ರೆಡಿ ಮಾಡ್ತಾ ಇದೆ. By another one month it will be done.
Okay
ನಂದು ಅದು ಮೇಜರ್ ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಓಕೆ
ಹಾಸ್ಪಿಟ್ಲ್ ಒಂದು ಆಗೋಯ್ತು ಅಂದ್ರೆ ಇಪ್ಪತ್ತು ವರ್ಷದಿಂದ ಇದ್ದಿದ್ದ ಹಾಸ್ಪಿಟ್ಲ್ ದನದ ಕೊಟ್ಟಡೆ ಆಗೋಗಿತ್ತು ವಾರ್ಡು. ಆ ದನದ ಕಟ್ಟದೆ ಎಲ್ಲ ಓಡಿಸಿ ನಾವು ಈಗ ಹಾಸ್ಪಿಟಲ್ ಮಾಡ್ತಾ ಇದ್ದೀವಿ.
ಅದೇ ದನದ ಹಾಸ್ಪಿಟ್ಲ ಮನುಷ್ಯರ ಹಾಸ್ಪಿಟ್ಲ ಗೊತ್ತಿರಲಿಲ್ಲ.
ಮನುಷ್ಯರ ಹಾಸ್ಪಿಟ್ಲ್ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ, ಎಲ್ಲ ಓಡಿಸಿ ಅವ್ರಿಗೆಲ್ಲ ಕೈಕಾಲು ಬಿದ್ದು ಎಲ್ಲ ಕಳಿಸಿ ಮಾಡ್ತಾ ಇದ್ದೀವಿ.
ಓಕೆ ಹ್ಮ್ ಓಕೆ,
ಆಮೇಲೆ ಶ್ರೀ
ಅಲ್ಲ, ಆದ್ರೂ ಹೇಳ್ತೀನಿ, ನಿಮ್ಮ ಪ್ರಾಜೆಕ್ಟ್ಸ್ ಕೇಳ್ತೀನಿ. ಈ ಬಾರಿ ನೀವು ಮೇನ್ ಸಮಸ್ಯೆನ ಏನ್ ಫೋಕಸ್ ಮಾಡಿದ್ರಿ ದೊಮ್ಲೂರಲ್ಲಿ?
ಓಕೆ ಓಕೆ ಏನ್ ಫೋಕಸ್ ಮಾಡ್ತಾ ಇದ್ದೀವಿ ಅಂದ್ರೆ ಗಾರ್ಬೇಜು ಬಹಳ ಬಹಳ ಕಷ್ಟವಾದ್ದು, ಬಹಳ ಚಾಲೆಂಜಿಂಗ್ ಅಂದ್ರೆ ಗಾರ್ಬೇಜ್.
ಹ್ಮ್
ಸಿ ಈಗ ಜನಗಳು ನಮ್ಮ ಜೊತೆ ಸ್ಪಂದನೆ ಮಾಡಬೇಕು.
ಹ್ಮ್
ಈಗ ಹೈಕೋರ್ಟು ಚಾಟಿ ಬೀಸಿದೆ, ಎಲ್ರಿಗೂ ಜನಗಳಿಗೂ ಬೀಸಿದೆ, ಅಫಿಷಿಯಲ್ಸ್ಗೂ ಬೀಸಿದೆ, ಕಾರ್ಪೊರೇಟರ್ಗೂ ಬೀಸಿದೆ.
ಹ್ಮ್
ಆ ಚಾಟಿ ಬೀಸಿರೋದ್ರಿಂದ ಏನಾಗಿದೆ, ಜಸ್ಟ್ ತರ್ಟಿ ಪರ್ಸೆಂಟ್ ಜನ ಎಚ್ಚೆತ್ಕೊಂಡಿದ್ದಾರೆ.
ಹ್ಮ್
ನಮ್ಮಲ್ಲಿ ನಾಲ್ಕು ಬ್ಲಾಕ್ ಸ್ಪಾಟ್ ಕ್ಲಿಯರ್ ಮಾಡಿದ್ದೇನೆ ಹತ್ತು ವರ್ಷದಿಂದ. ಈ ಐದು ತಿಂಗಳಲ್ಲಿ ನಾಲ್ಕು ಬ್ಲಾಕ್ ಸ್ಪಾಟ್ ಕ್ಲಿಯರ್ ಮಾಡಿದ್ದೇನೆ. ಒಂದು ಬ್ಲಾಕ್ ಸ್ಪಾಟು domlur ಸೆಕೆಂಡ್ ಸ್ಟೇಜ್ ಅಲ್ಲಿ ವೆಲ್ಫೇರ್ ಅಸೋಸಿಯೇಷನ್ ಅವ್ರ ಜೊತೆ ಸಹಾಯದಿಂದ, ಅವ್ರಿಲ್ಲ ಅಂದ್ರೆ ನಾವಿಲ್ಲ, ಅವ್ರ ಸಹಕಾರ ಅವ್ರ ಸಹಕಾರ ಅವ್ರ ಒಂದು ಒಂದು ಹೋರಾಟ ನಾವು ಸೇರ್ಕೊಂಡು ಬ್ಲಾಕ್ ಸ್ಪಾಟ್ ಆ ಸೈಡ್ ಆ ಸೈಡು ಬ್ಲಾಕ್ ಸ್ಪಾಟು, ಈ ಸೈಡು ಲಾರಿ ಟ್ಯಾಂಕರ್ಗಳು, ಏನೋ ಗ್ಯಾಸ್ ಲಾರಿಗಳು.
ಹ್ಮ್
ಇದು ಎಂಟು ವರ್ಷದಿಂದ ತೊಂದರೆ ಇದೆ. ಸೆಂಟ್ರಲ್ಲಿ ಹೆಣ್ಮಕ್ಳು ಸ್ಕೂಲ್ಗಳಿಗೆ ಹೋಗೋರು ಭಾಳ ಕಷ್ಟ ಇತ್ತು. ಅದು complete within one month one and half ಮಂತ್ಸಲ್ಲಿ clear ಮಾಡ್ಕೊಂಡಿದ್ವಿ. ಮೇಜರ್ ಅಚೀವ್ಮೆಂಟ್ ಅದು ನಮ್ಮದು.
Okay, yes, next time moving to N Bhavya, Agaram ward, ward number ನೂರ ಹದಿನಾಲ್ಕು. ಹೇಳಿ ಮೇಡಮ್, ಬಿಜೆಪಿಯಿಂದ ಆಯ್ಕೆ ಆಗಿದ್ರಿ, ಅಗರ ವಾರ್ಡ್ನಲ್ಲಿ ಅಗರಂ ವಾರ್ಡ್ನಲ್ಲಿರುವಂಥ ಸಮಸ್ಯೆಗಳೇನು ಮೇನ್? ನೀವು ಜನರ ಬಳಿ ಹೋದಾಗ ನೀವು ಕೊಟ್ಟಂತ ಭರವಸೆಗಳೇನು?
ನನ್ನ ವಾರ್ಡ್ನಲ್ಲಿ
ಅದನ್ನ ಈಡೇರಿಸೋದ್ರಲ್ಲಿ ಏನಾದ್ರೂ ಆಕ್ಷನ್ ಪ್ಲಾನ್ ಇದೆಯಾ? ಅಥವಾ ನಿಮ್ಮ ವಾರ್ಡ್ನಲ್ಲಿ ಪ್ರಮುಖ ಸಮಸ್ಯೆಗಳೇನೆಲ್ಲ ಇದೆ ಮೇಡಮ್?
ನನ್ನ ವಾರ್ಡ್ನಲ್ಲಿ ತುಂಬ ಸಮಸ್ಯೆ ಇದೆ. ಅಗರಂ ವಾರ್ಡ್ನಲ್ಲಿ ಮುಖ್ಯವಾಗಿ ಕಾವೇರಿ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಸೊ ಹಾಗೇನೆ ಈ ಸ್ಯಾನಿಟರಿ ಪ್ರಾಬ್ಲಮ್ಸ್ ಜಾಸ್ತಿ ಇದೆ, ಕಸದ ಸಮಸ್ಯೆ ಜಾಸ್ತಿ ಇದೆ, ಸ್ಟ್ರೀಟ್ ಲೈಟ್ಸ್ ಪ್ರಾಬ್ಲಮ್ಸ್ ಜಾಸ್ತಿ ಇದೆ, ಪಾಟ್ ಹೋಲ್ಸ್ ಕೂಡ ಜಾಸ್ತಿ ಇದೆ.
ಎಲ್ಲ ಯಾವಾಗ ಕಡಿಮೆ ಆಗುತ್ತೆ?
ನಾವೊಂದು ಆರು ತಿಂಗಳೆಲ್ಲ ಮಾಡಿಕೊಡ್ತೀವಿ. ಸೊ ಈಗ ಒಂದು ಐದು ವರ್ಷ ನಾನು ನಾನು ಇರುವಂಥ ಅವಧಿಯಲ್ಲಿ ಎಲ್ಲ ಕೆಲಸಗಳು ನನ್ನ ವಾರ್ಡ್ ಜನರಿಗೆ ಒದಗಿಸ್ಕೊಡ್ತೀನಿ ಅಂತ ಹೇಳ್ತೀನಿ.
ಐದು ತಿಂಗಳಲ್ಲಿ ಏನೇನು ಮಾಡಿದ್ರಿ ಮೇಡಮ್? ಇನ್ನು ಆರು ತಿಂಗಳಲ್ಲಿ ಮಾಡ್ಕೊಡ್ತೀರ, ಓಕೆ. ಈ ಐದು ತಿಂಗಳಲ್ಲಿ ಒಂದಷ್ಟು ಕೆಲಸ ಮಾಡಿದ್ದೀನಿ.
ಓಕೆ, ಐದು ತಿಂಗಳಲ್ಲಿ ಐದು ತಿಂಗಳಲ್ಲಿ ಏಯ್ಟಿ ಪರ್ಸೆಂಟ್ ಸ್ಟ್ರೀಟ್ ಲೈಟ್ಸ್ ಅಳವಡಿಸಿದ್ದೀವಿ ನಾವು ನನ್ನ ವಾರ್ಡಲ್ಲಿ ಮಾಡಿದ್ದೀವಿ, ಏಯ್ಟಿ ಪರ್ಸೆಂಟ್ ಆಗಿದೆ. ಹಾಗೆ ಕಾವೇರಿ ನೀರಿನ ಸಮಸ್ಯೆನೂ ಈಗ ರುದ್ರಪ್ಪ ಗಾರ್ಡನಲ್ಲಿ ಪೈಪ್ ಲೈನ್ ಚೇಂಜ್ ಮಾಡಿಸಿದ್ದೀವಿ.
ಹ್ಮ್
ಹಾಗೆ ಜಯರಾಜ್ ನಗರದಲ್ಲಿ ಡಿಶಿಲ್ಟಿಂಗ್ ಮಾಡಿಸಿದ್ದೀವಿ.
ಹ್ಮ್
ಮತ್ತು ಬೋರ್ವೆಲ್ಸ್ ರಿಪೇರಿ ಇತ್ತು, ಗೌತಮ್ಪುರದಲ್ಲಿ ಆರು ಬೋರ್ವೆಲ್ ರಿಪೇರಿ ಮಾಡಿಸಿದ್ದೀವಿ.
ಡ್ರೈನೇಜ್ ಸಮಸ್ಯೆ ಬಗ್ಗೆ ಏನಾದ್ರು ಕಾನ್ಸಂಟ್ರೇಟ್ ಮಾಡಿದಿರ?
ಇದೆ ಒಂದು ಅನುದಾನ ಬಂದಿದ್ದ ಕೂಡಲೇ ನಾವು ಆದಷ್ಟು ಬೇಗ ಮಾಡಿಸ್ತೀವಿ.
ಎಸ್ ಮೇಡಮ್, ಬೇರೆ ಇನ್ನೇನಾದ್ರೂ ನಿಮ್ಮ ನನ್ನ ವಾರ್ಡ್ ಮಾಡ್ಲೇಬೇಕಾದಂಥದ್ದು ಅನ್ನೋದೇನಾದ್ರೂ ಇದ್ರೆ
ಹೌದು, ನನ್ನ ವಾರ್ಡ್ನಲ್ಲಿ ಸ್ಲಮ್ ಐದು ಸ್ಲಮ್ ಇದೆ. ಐದು ಸ್ಲಮ್ನಲ್ಲಿ ಇರುವಂಥವ್ರಿಗೆ ರುದ್ರಪ್ಪ ಗಾರ್ಡನು ಮತ್ತು ಜೈರ ಜಯರಾಜ್ ನಗರ, ಮಾಯ ಬಜಾರ್ನಲ್ಲಿ ಮನೆಗಳಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ಇದುವರೆಗೂ. ಸೊ ಅದ್ರ ಬಗ್ಗೆ ನಾವು ನಾನು ನಮ್ಮ ಯಜಮಾನರಾದ ಎಂ ಲೋಕೇಶ್ ಅವರು, ಎಕ್ಸ್ ಡೆಪ್ಟಿ ಮೇಯರ್ ವಾಸುದೇವಮೂರ್ತಿ ಅಣ್ಣನವರು, ಹಾಗೆ ಶಿವ ವಣ್ಣಾರ್ಪೇಟೆ ವರ್ಣ ಶಿವಕುಮಾರ್ ಅಣ್ಣನವರು ನಾವೆಲ್ಲ ಮಾತಾಡಿ M P P C Mohan sir ಹತ್ರ ಮಾತಾಡಿದ್ದೀವಿ. ಸೊ ನಾವೆಲ್ಲ ಒಂದು ಮಾತಾಡಿ ಅವ್ರ ಫೈಲ್ಸ್ ಎಲ್ಲ ರೆಡಿ ಆಗ್ತಿದೆ. ನಾನು ಒಂದು ಐದು ಐದು ವರ್ಷದ ಅವಧಿಯಲ್ಲಿ ನನಗೆ ಅವ್ರ ಹಕ್ಕುಪತ್ರ ಕೊಡೋದಕ್ಕೆ ಸಹಕರಿಸ್ತೀವಿ.
ಬರ್ತೀನಿ ಮೇಡಮ್, ಕಮಿಟ್ಮೆಂಟ್ ತಗೊಳ್ತೀನಿ.
ಓಕೆ.
Next time moving to Shivakumar K, Vannarpete ward, ward number ನೂರ ಹದಿನೈದು. ಎಸ್ ಸರ್ ಶಿವಕುಮಾರ್ ಅವರೇ, ವನ್ನಾರ್ಪೇಟೆ ವಾರ್ಡ್ನಲ್ಲಿ ನೀವು ಆಯ್ಕೆ ಆಗುವಾಗ ಸಮಸ್ಯೆಗಳು ಕೂಡ ಅಷ್ಟೇ ಇತ್ತು. ಈಗ ನೀವು ಆಯ್ಕೆ ಆದ ನಂತರ ಸಾಕಷ್ಟು ಚಾಲೆಂಜ್ಗಳಿದೆ. ಒಂದು ಕಡೆ Congress B B M P ಆಡಳಿತ ಹಿಡಿದಿರುವಂಥದ್ದು ಹೇಳ್ತಾ ಇದ್ರು ದ್ವಾರಕನಾಥ್ ಅವರು ಕೂಡ, ಅಧಿಕಾರಿಗಳ ಸಮನ್ವಯತೆ ಇಲ್ಲ, ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡ್ತಾರೆ. ಇದೆಲ್ಲ ಅದರ ನಡುವೆನೂ ನೀವು ಹೋರಾಟ ಮಾಡಿನೇ ಎಲ್ಲ ತೆಗೆದುಕೊಳ್ಬೇಕಾದಂತ ಪರಿಸ್ಥಿತಿ. ನಿಮ್ಮನ್ನ ನಂಬಿರುವಂತ ಜನ ಒಂದ್ ಕಡೆ, ನೀವು ಎಲ್ಲ ಅಲ್ಟಿಮೇಟ್ ಆಗಿ ನೋಡ್ಬೇಕಾಗಿರೋದು ನಿಮ್ಮನ್ನ ಗೆಲ್ಸಿದಂತ ಮತದಾರ. ಏನ್ ಹೇಳ್ತೀರಿ?
ಏನಂತ ಹೇಳಿದ್ರೆ, ನನಗೆ ಶಾಂತಲಾನ ವಾರ್ಡಲ್ಲಿ ಇಂಡಿಪೆಂಡೆಂಟ್ ನಾನು ಟೂ ತೌಸಂಡ್ ಟೆನ್ನಲ್ಲಿ ಗೆದ್ದಿದ್ದೆ. ಅವಾಗ ಏನು ನನ್ನ ಕೆಲಸ ನೋಡಿ, ನನ್ನ ಕೆಲಸ ಮಾಡಿದ್ ನೋಡಿ ಜನ ಮೆಚ್ಚುಗೆ ಮಾಡಿ ಆ ಈ ವಾರ್ಡ್ ಜನ ಬಂದು ವನಾರ್ಪೇಟೆ ವಾರ್ಡಲ್ಲಿ ಕ್ಯಾಂಪೇನ್ ಮಾಡಿದ್ರು.
ಹ್ಮ್
ನಮ್ಮ ಸದಸ್ಯರು ಈ ಥರ ಕೆಲಸ ಮಾಡಿದ ಒಂದು ಬ್ರೋಚರ್ ಮಾಡಿದ್ರು. ಅವರವರ ಸ್ವಂತ ಇದರಲ್ಲಿ ವಾಲಂಟಿಯರ್ಸ್ ಅವರವರ ಸ್ವಂತದಲ್ಲಿ ಒಂದು ಆಲ್ಮೋಸ್ಟ್ ಸಾವಿರ ಜನ ವಾಲಂಟಿಯರ್ಸ್ ಶಾಂತಲಾ ವಾರ್ಡಿಂದ ಬಂದು ವನಾರ್ಪೇಟೆಯಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ರು.
ಹ್ಮ್
ಈ ಥರ ನಮ್ಮ ಸದಸ್ಯರು ಕೆಲಸ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ, ಈ ಥರ ವಾಟರ್ ಫಿಲ್ಟರಿಂಗ್ ಯೂನಿಟ್ ಮಾಡಿದ್ದಾರೆ, ಈ ಥರ ರೋಡ್ಸ್ ಈ ಥರ ಮಾಡಿದ್ದಾರೆ, ಪಾರ್ಕ್ಸ್ ಪಾರ್ಕ್ ಡೆವಲಪ್ ಮಾಡೋದು ಮತ್ತು ಗ್ರೌಂಡ್ ಡೆವಲಪ್ ಮಾಡೋದು ಎಲ್ಲನೂ ಒಂದೊಂದನ್ನು ಬಿಡಿಸಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರು ವಣ್ಣಾರ್ಪೇಟೆ ವಾರ್ಡ್ಗೆ
ಹಿಂದೆ ಮಾಡಿದಂಥ ಕೆಲಸನ ಅಲ್ಲಿ ಹೇಳಿದ್ರು. ಓಕೆ,
ಎಕ್ಸ್ಪ್ಲೇನ್ ಮಾಡಿದೆ. ನಾನು ನಾನು ಹೋದಾಗ ಅಲ್ಲಿ ಕ್ಯಾಂಪೇನಿಂಗ್ ಹೋದಾಗ ನನ್ನ ಪ್ರಾಮಿಸ್ ಏನೇನು ಮಾಡ್ತೀನಿ ಅಂತ ಭರವಸೆ ಕೇಳಿದ್ರು.
ಭರವಸೆ.
ನಾನು ಯಾವುದು ನಾನು ಭರವಸೆ ಕೊಡಲ್ಲ ಅಂತ ಹೇಳಿದೆ.
ಹ್ಮ್
ನಾನು ಏನು ಶಾಂತಲನ ಮಾಡಿದ್ದೀನೋ ಅದೇ ರೀತಿ ಇದನ್ನು ನಾನು ಡೆವಲಪ್ ಮಾಡ್ತೀನಿ ಅಂತ ಒಂದೇ ಮಾತು ಹೇಳಿದೆ ನಾನು.
ಹ್ಮ್
ಇದೇ ರೀತಿ ಮನೆ ಮನೆಗೆ ಹೋಗಿ ನಾನು ಅಪ್ರೋಚ್ ಮಾಡಿದಾಗ ಅವರು ಎನ್ಕ್ವೈರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ವಣ್ಣಾರ್ಪೇಟೆ ವಾರ್ಡ್ ಜನ ಶಾಂತಲನ ವಾರ್ಡಲ್ಲಿ ಕೆಲಸ ಮಾಡಿದಿನೋ ಇಲ್ವೋ ಅಂತ ಜನ ಇಲ್ಲಿ ಇಲ್ಲಿರೋ ಜನನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾಡಿದಾಗ ಅವ್ರು ಒಪ್ಕೊಂಡ್ರು. ಅದರಿಂದನೇ ಮೊಟ್ಟ ಮೊದಲನೇ ಬಾರಿಗೆ ಒಣರಟೆ ವಣ್ಣಾರ್ಪೇಟೆ ವಾರ್ಡಲ್ಲಿ ಬಿ ಜೆ ಪಿ ಬಾವುಟ ಆರ್ಸೋಕ್ಕೆ ಸಾಧ್ಯವಾಯಿತು.
ಸಾಧ್ಯ ಆಯ್ತು. Yes, very good. ನಾನು ನಿಮ್ಮನ್ನು ಕೇಳೋದು ಹೇಳಿದ್ರಿ, ಶಾಂತಲಾ ನಗರದಲ್ಲಿ ನಾನು ಮಾಡಿದಂಥ ಕೆಲಸ ನೋಡಿ ನಿಮಗೆ ಶಾಂತಲಾ ನಗರದಲ್ಲಿ ಗೆಲ್ಬೋದಾಗಿತ್ತು, ನೀವು ನೆಕ್ಸ್ಟ್ ಆಯ್ಕೆ ಮಾಡ್ಕೊಂಡಿದ್ದು ವನ್ನಾರ್ಪೇಟೆ ವಾರ್ಡ್ನ.
ಇಲ್ಲ, ನಾನಿಲ್ಲಿ ಶಾಂತಲನ
ನಾನು ನಿಮ್ಮನ್ನು ಕೇಳುವಂಥದ್ದು, ವನ್ನಾರ್ಪೇಟೆ ವಾರ್ಡ್ ಜನತೆಗೆ ನೀವು ಆಶ್ವಾಸನೆ ಕೊಡಲಿಲ್ಲ, ನೀವು ಬೇರೆ ರಾಜಕಾರಣಿಗಳಿಗಿಂತ ಭಿನ್ನ ಅಂತ ಒಪ್ಕೊಳ್ಳೋಣ. ನನ್ನ ಕೆಲಸ ನೋಡಿ ನೀವು ಓಟ್ ಹಾಕಿ ಅಂದ್ರಿ. ಈಗ ಓಟ್ ಹಾಕಿದ್ದಾಗಿದೆ, ಈಗ ನಿಮ್ ಕೆಲಸ ನೋಡ್ಬೇಕಾಗಿರುವಂತ ಟೈಮ್ ಇದು. ಸೊ ನಾನು ನಿಮ್ಮನ್ನು ಕೇಳ್ತಾ ಇರೋಂಥ ಏನ್ ಪ್ಲಾನ್ಸ್ ಇದೆ?
ಸರ್, ಇದುವರೆಗೆ ನಾನು ಐದು ತಿಂಗಳಲ್ಲಿ ಮಾಡಿರೋ ಕೆಲಸಗಳು, ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಅಲ್ಲೇನಂದರೆ ಒಂದು B W S S B water engineer ಇಲ್ಲ,
ಹ್ಮ್
ಕಾರ್ಪೊರೇಷನ್ ಇಂಜಿನಿಯರ್ ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ, ಮತ್ತು ಹೆಲ್ತ್ ಕಾಂಟ್ರಾಕ್ಟ್ ಇಲ್ಲ, ಶಿಲ್ಟ್ ಆ್ಯಂಡ್ ಟ್ರ್ಯಾಕ್ಟ್ ಕಾಂಟ್ರಾಕ್ಟ್ ಇಲ್ಲ, ಮತ್ತು ಸ್ಟ್ರೀಟ್ ಲೈಟ್ಸ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಇಲ್ಲ. ಸರ್, ಯಾವುದೇ ಕಾಂಟ್ರಾಕ್ಟ್ ಟೋಟಲ್ ಅಡ್ಮಿನಿಸ್ಟ್ರೇಷನ್ ಆ ಸಿಸ್ಟಮೇ ಕೊಲಾಪ್ಸ್ ಆಗಿದೆ. ಅದನ್ನು ಸಿಸ್ಟಮ್ನ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ಇವಾಗ ವಾಟರ್ ಇಂಜಿನಿಯರ್ಸ್ನ ಹಾಕ್ಕೊಳ್ತಾ ಇದ್ದೀನಿ, ಹೆಲ್ತ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಶಿಲ್ಟ್ ಆ್ಯಂಡ್ ಟ್ರ್ಯಾಕ್ಟ್ರು ಇದು ಮಾಡ್ಕೊಂಡಿದ್ದೀನಿ, ಮತ್ತು ಇದು ಕಸದ ಕಾಂಟ್ರಾಕ್ಟು. ಇಷ್ಟು ವರ್ಷಗಳು, ಒಂದು ಎರಡು ವರ್ಷಗಳು ವಿತೌಟ್ ಟೆಂಡರ್ ಪೀಸ್ ವರ್ಕಲ್ಲಿ ಇದೇ ಒಂದು ಒಂದು ಪಕ್ಷದ ಒಂದು ನಾಯಕರಾದರು ನಡೆಸ್ತಾಯಿದ್ರು. ಅದು ಹೆಸರು ಹೇಳಬೇಕಂದ್ರೆ ಹೇಳ್ತೀನಿ ಬೇಕಾದ್ರೆ.
ಹೇಳಿ ಸರ್, ಇದೇನಿಲ್ಲ, ಓಪನ್ ಆಗಿ ಹೇಳ್ಬೇಕಾಗಿರೋದು. ನೀವ್ ಹೇಳ್ತಾ ಇರೋದು ಜನಕ್ಕೆ ಜನ ಗೊತ್ತಾಗ್ಬೇಕಲ್ಲ. ಅವ್ರು ಈಗ ಯಾರ ಹಣನೂ ಅಲ್ಲ, ಯಾವ ಪಕ್ಷದ ಹಣನೂ ಅಲ್ಲ, ಇಲ್ಲಿ ಜನರ ದುಡ್ಡನ್ನು ಖರ್ಚು ಮಾಡಿ ನೀವು ಅವ್ರಿಗೆ ಅಭಿವೃದ್ಧಿ ಕೆಲಸ ಮಾಡ್ಬೇಕು. ಜನರ ದುಡ್ಡನ್ನ ಮಿಸ್ಯೂಸ್ ಮಾಡ್ಕೊಂಡು ಅವ್ರ ಹೆಸರು ಹೇಳಿದ್ರೆ ಏನ್ ತಪ್ಪಿದೆ ಹೇಳಿ?
ಇವಾಗ ಕಾಂಗ್ರೆಸ್ ಪಕ್ಷದ ನಾಯಕರು ಅನ್ಕೊಂಡಿರೋ ಅಲ್ಲಿ ವಿಜಯನ್ ಮತ್ತೆ ಎನ್ ಎ ಹ್ಯಾರಿಸ್ ಅವರ ಶಿಷ್ಯ ಪ್ರದೀಪ್ ಅನ್ನೋರ ಹೆಸರಲ್ಲಿ ಕಾಂಟ್ರಾಕ್ಟ್ ಓಡ್ತಾ ಇತ್ತು.
ಹಾ, ಓಕೆ.
ಸೊ ಅದನ್ನು ಇವಾಗ ನೀವು ಹೋಗಿ ನೋಡ್ಬೋದು, ಇವತ್ತು ನೋಡ್ಬೋದು, ಅದು ಕ್ಯಾನ್ಸಲ್ ಆಗಿದೆ. ಹೊಸ ಹೊಸಬರಿಗೆ ನಾನು ಕೋರ್ಟ್ ಮಾಡಿ ಅದನ್ನು ಕೂಡ ಕೇಳಿದ್ದೀನಿ. ಹೊಸಬರಿಗೆ ಯಾವುದೇ ರಾಜಕೀಯ ರಾಜಕೀಯ ಪಕ್ಷಗಳಿಗೆ ಸಂಬಂಧ ಪಡೆದಿರೋ ಯಾರೋ ವ್ಯಕ್ತಿಗಳಿಗೆ ಅದನ್ನು ಕೊಡಿ ಅಂತ ನಾನು ಅದನ್ನು ಅದನ್ನ ತಿಳಿಸಿದ್ದೀನಿ. ಆ ತಿಳಿಸಿದ ತಕ್ಷಣ ಅದು ಬೇರೆ ಒಬ್ಬರಿಗೆ, ಬೇರೆ ಪ್ರೊಫೆಷನಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಇವಾಗ ಅದು ಒಂದನೇ ತಾರೀಕು ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಹೋಗಿ ನನ್ನ ನನ್ನ ವಾರ್ಡ್ ನೋಡಿದ್ರೆ ಟೋಟಲ್ ಕಸದ ಮೇಲೆ ಬಿಲ್ಡಿಂಗ್ ಕಟ್ಟಿದ್ರಲ್ಲ, ಬಿಲ್ಡಿಂಗ್ ಸೆಂಟ್ರಲ್ಲಿ ಕಸ ಇದೆಯಾ, ಅಷ್ಟು ವರ್ಷ ಇದೆ.
ಹ್ಮ್ ಹ್ಮ್ ಕಸದ ಸಮಸ್ಯೆ ಮೇಜರ್ ಆಗಿದೆ.
ಕಸದ ಸಮಸ್ಯೆ ಜಾಸ್ತಿ ಇದೆ.
ಹ್ಮ್
ಮತ್ತು ಸಿವೇಜ್ ಲೈನ್ಸ್ ಅದು ಆಲ್ರೆಡಿ ಎಮರ್ಜೆನ್ಸಿ ಗ್ರಾಂಟ್ಸಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಇವಾಗ ನಾನು ಒಂದೊಂದೇ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಹನ್ನೆರಡು ರೋಡ್ ಸಿವೇಜ್ ಲೈನ್ ಮಾಡಿಸ್ತಾ ಇದ್ದೀನಿ. ಮತ್ತು ಪಾಟ್ ಹೋಲ್ಸ್ ಸ್ವಂತ ಖರ್ಚಿನಿಂದ ಒಂದು ಹದಿನೆಂಟು ರೋಡು ಪಾಟ್ ಹೋಲ್ಸ್ ಮಾಡಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಕಟ್ ಪೋರ್ಷನ್ ಪ್ಯಾಚ್ ಮಾಡಿದ್ದೀನಿ. ಮತ್ತು ಡಬ್ಬಿಸ್, ಹಿಸ್ಟಾರಿಕ್ ಡಬ್ಬಿಸ್ ಬಂದ್ಬಿಟ್ಟು ಆಲ್ಮೋಸ್ಟ್
ನೀವೆಲ್ಲ ಮಾಡ್ತಾ ಇದ್ದೀರಿ, ನೀವು ಮಾಡುವಂತ ಒಂದು ಫೋರ್ಸ್ ಅನ್ನ ಯಾರೋ ಒಬ್ರು ತಡೀತಾ ಇದ್ದಾರೆ. ಯಾರು ನಿಮ್ಮ ಅಭಿವೃದ್ಧಿಗೆ ವಿಲನ್ ಯಾರು ಸರ್? ಅಧಿಕಾರಿಗಳ, ಇಲ್ಲಿನ ಶಾಸಕರ, ಅಥವಾ ಯಾರು ಇಲ್ಲಿ ಪ್ರಮುಖವಾಗಿ ಸಮಸ್ಯೆ ಆಗ್ತಾ ಇರೋದು ಎಲ್ಲಿಂದ?
ಸರ್ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂಥ ಇದಿಲ್ಲ, ತಾರತಮ್ಯ ಇಲ್ಲ.
ಹಾ,
ಇಲ್ಲಿ ಬ ಅಭಿ ಅಧಿಕಾರಿಗಳಿಗೆ ಅಂದರೆ ನಾವು ಗಲಾಟೆ ಮಾಡ್ತೀವಿ ಅಂತ ಅವ್ರಿಗೂ ಒಂದು ಎಚ್ಚರಿಕೆ ವಹಿಸ್ತಾರೆ. ಮತ್ತು ಬೇರೆ ಆಪೋನೆಂಟ್ ಪಾರ್ಟಿ ಮಾಡ್ತಾರೆ ಅಂತ ಅದು ಅವ್ರಿಗೂ ಎದುರಿ, ಅವ್ರಿಗೇನು ಕೆಲಸ ಆದರೆ ಸಾಕು, ಆ ಸಮಸ್ಯೆ ತೀರಿದ್ರೆ ಸಾಕು ಅಂತ ಇರ್ತಾರೆ. ಆ ಅದರಿಂದ ಇಲ್ಲೇನಾಗಿದೆ, ಅಧಿಕಾರಿಗಳನ್ನ ಇಡ್ತಾ ಬೇರೊಬ್ರು ಇಟ್ಕೊಂಡಿದ್ದಾರೆ.
ಯಾರು ಇಟ್ಕೊಂಡಿದ್ದಾರೆ?
ಎನ್ ಎ ಹರೀಶ್ ಅಂತ ಶಾಸಕರು.
ಹಾ,
ಅವ್ರು ಏನಂದ್ರೆ ಅವ್ರ ಏರಿಯಾ ಬಂದು ಮನೆ ಮನೆ ಹತ್ರ ಬಂದು ರೋಡ್ಗಳು ಬಂದು ಕಷ್ಟ ಸುಖ ಕೇಳಲ್ಲ. ಅದು ಬಿಟ್ಬಿಟ್ಟು ನಾವು ನಾನು ಹೇಳಿದೆ ಐದು ವರ್ಷ ನನ್ನ ಫ್ರೀ
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಮತ ಹಾಕಿಲ್ಲ, ಬಿಜೆಪಿಗೆ ಮತ ಹಾಕಿದ್ದಾರೆ ಅಂತ ರಿವೆಂಜ್ ತಗೊಂತಾ ಇದ್ದಾರೆ ನಿಮ್ಮ ಮೇಲಲ್ಲ, ಜನರ ಮೇಲೆ.
ಸರ್.
ಅದು ಅನ್ಸುತ್ತಾ ನಿಮ್ಗೆ ಶಿವಕುಮಾರ್ ಎಲ್ಲಾದ್ರೂ?
ಸರ್ ಇವಾಗ ಏನಾಗುತ್ತೆ ಅಂದ್ರೆ ಅವರು ಫೀಲ್ಡಲ್ಲಿ ಬಂದು ಓಪನ್ ಸ್ಟೇಟ್ಮೆಂಟ್ ಕೊಡೋಕೆ ಹೋಗಲ್ಲ ಅವರು. ಅವ್ರಿಗೆ ಅಷ್ಟು ಧೈರ್ಯ ಇದ್ದರೆ ಬಂದು ಏರಿಯಾದಲ್ಲಿ ಸ್ಟೇಟ್ಮೆಂಟ್ ಕೊಡಲಿ, ಈ ಥರ ಬಂದು ನಾನು ಕೆಲಸ ಮಾಡ್ತೀನಿ, ಅವರು ಕೆಲಸ ಮಾಡಲಿ, ನನ್ನ ಫ್ರೀಗೆ ಬಿಡಲಿ ನೋಡೋಣ, ಐದು ವರ್ಷ ಫ್ರೀಗೆ ಬಿಟ್ಬಿಟ್ಟು ನಾನು ಕೆಲಸ ಮಾಡೋಕೆ ತೋರಲಿ. ಆ ವಾರ್ಡ್ನ ಎಲ್ಲ ಈ ಏಳು ಏಳು ವಾರ್ಡಲ್ಲಿ one of the best ward ಅಂತ ನಾನು ಪ್ರೂವ್ ಮಾಡ್ತೀನಿ, ಬೇಕು ಮಾಡ್ತೀನಿ, ಮಾಡೋ ಶಕ್ತಿ ನನಗಿದೆ.
ಮಾಡಲ್ ವಾರ್ಡ್ ಮಾಡಕ್ಕೆ.
ನಾನು ಪ್ರತಿದಿನ ಕನಿಷ್ಠ ಹತ್ತು ಅವರ್ ಕೆಲಸ ಮಾಡ್ತಾ ಇದ್ದೀನಿ ಫೀಲ್ಡಲ್ಲಿ.
ಹ್ಮ್
ಸೊ ಅದು ಬೇಕಾ ನೀವು ಜನಗಳ ಹೋಗಿ ಕೇಳಿದ್ರೆ ನನ್ನ ಬಗ್ಗೆ ಹೇಳ್ತಾರೆ, ಕೆಲಸ ಏರಿಯಾಗೆ ಬರ್ತೀನ ಇಲ್ವ ಅಂದ್ಬಿಟ್ಟು ಅವರು ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಮ್
ನನಗೇನೆಂದರೆ ಸ್ವಲ್ಪ ನನಗೆ ಕೆಲಸ ಮಾಡೋಕೆ ಸಾಕು.
ನೀವು ಕೆಲಸ ಮಾಡೋ ಕೆಲಸ ಮಾಡಕ್ ಬಿಟ್ರೆ ಸಾಕು,
ನಾನು ನನ್ನ ವಾರ್ಡ್ ನನ್ನ ವಾರ್ಡ್ನ ಯಾವ ರೀತಿ ನನ್ನ ಜನನ ಯಾವ ರೀತಿ ಇಟ್ಕೊಳ್ಬೇಕು ನನಗೆ ಅದನ್ನು ನಾನು ನೋಡ್ಕೊಳ್ತೀನಿ ನಾನು.
ಜನ ಕೆಲಸ.
ಎಸ್.
ಖಂಡಿತವಾಗಿಯೂ ಇನ್ನಷ್ಟು ಮಾತಾಡೋದಿದೆ ಶಿವಕುಮಾರ್, ನಾನು ನಿಮ್ಮ ಹತ್ರ ಬರ್ತೀನಿ. ಎಸ್ ವೀಕ್ಷಕರೇ, ಒಟ್ಟಾರೆ ಎಲ್ಲ ಕಾರ್ಪೊರೇಟ್ನ ಎಲ್ಲ ವಾರ್ಡ್ನ ಕಾರ್ಪೊರೇಟರ್ಗಳು ಕೂಡ ತಮ್ಮ ವಾರ್ಡ್ನ ಬಗ್ಗೆ ಹೇಳಿದ್ದಾರೆ. ಇನ್ನು ಇಲ್ಲಿರುವಂತ ಕಾರ್ಪೊರೇಟರ್ಗಳ ಜೊತೆಗೆ ನೇರವಾಗಿ ಸಾರ್ವಜನಿಕರು ಕೂಡ ಮಾತಾಡ್ತಾರೆ. ಕಾರ್ಪೊರೇಟರ್ಗಳು ಮಾಡಿರುವಂತ ಒಳ್ಳೆ ಕೆಲಸಗಳ ಬಗ್ಗೆ ಇರ್ಬೋದು, ಅಥವಾ ಅವರ ಒಂದು ವಾರ್ಡ್ನಲ್ಲಿರುವಂತಹ ಸಮಸ್ಯೆಗಳನ್ನ ನೇರವಾಗಿ ಇಲ್ಲಿ ಬಂದಿರುವಂತ ಕಾರ್ಪೊರೇಟರ್ಗಳ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಮುಂಚೆ ಕಾರ್ಪೊರೇಟರ್ ಕಮಿಟ್ಮೆಂಟ್ ನಲ್ಲಿ ಒಂದು ಬ್ರೇಕ್.